ಒಂಬತ್ತನೇ ವರ್ಷದ ವರ್ಷಾಚರಣೆಯ ಪ್ರಯುಕ್ತ ನಾವು ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಉಡುಪಿ ಜಿಲ್ಲೆಯಾದ್ಯಂತ ಸುಮಾರು ನಲವತ್ತು ಕಾರ್ಯಕ್ರಮಗಳ ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆಯೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗಾಗಲೇ ಎಂಟು ಕಾರ್ಯಕ್ರಮವು ಮುಕ್ತಾಯ ಆಗಿದೆ. ಕಳೆದ ಒಂದು ತಿಂಗಳ ಹಿಂದೆ ಉಚಿತ ಕಣ್ಣಿನ ತಪಾಸಣೆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅದರ ಕನ್ನಡಕದ ವಿತರಣೆಯನ್ನ ಈ ದಿನ ನಾವು ಮಾಡಲಿದ್ದೇವೆ. ಇಂದಿನ ಮಾರುತಿ ಜನಸೇವಾ ಸಂಘ ಹಾಗೂ ಮಾರುತಿ ಯುವಕ ಮಂಡಲದ ಈ ಕಾರ್ಯಕ್ರಮದ ಕಾರ್ಯಕ್ರಮವನ್ನು ಪ್ರಸಾದ್ ನೇತ್ರಾಲಯ, ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆ ಮಂಗಳೂರು, ನೇತ್ರಜ್ಯೋತಿ ಚಾರಿಟೇಬಲ್ ಟ್ರಸ್ಟ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಅಂಧತ್ವ ನಿವಾರಣಾ ವಿಭಾಗ Mangaluru, ಡಾಕ್ಟರ್ ಪಿ ದಯಾನಂದ ಪೈ ಮತ್ತು Satish Pai charitable trust registered, Century Group Bengaluru ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿಕೊಳ್ತಾ ಇದ್ದೇವೆ. ಹಾಗೆ ಇಂದಿನ ಈ ಫಲಾನುಭವಿಗಳಿಗೆ ಕನ್ನಡ ವಿತ ಕನ್ನಡಕ ವಿತರಣಾ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಹಾಗೆ ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಶ್ರೀಯುತ ಸಂದೀಪ್ ಪುತ್ರನವರಿದ್ದಾರೆ. ಅವರನ್ನು ನಾವು ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ಶ್ರೀಯುತ ಸಂದೀಪ್ ಪುತ್ರನ್ ಇವರನ್ನ ನಮ್ಮ ಸಂಸ್ಥೆಯ ಮನೋಹರ ಇವರು ಶಾಲು ಹಾಕಿ ಅವರನ್ನು ಗೌರವಿಸಬೇಕಾಗಿ ತಮ್ಮಲ್ಲಿ, ಹಾಗೆಯೇ ಕ್ಷಮಿಸಿ, ಹಾಗೆಯೇ ಉಳ್ಳಾಲ ಕ್ರಿಕೆಟ್ ಬೋರ್ಡ್ ಇದರ ಅಧ್ಯಕ್ಷರು ಹಾಗೆ ಉಳ್ಳಾಲ ಪುರಸಭೆ ಇದರ ಕೌನ್ಸಿಲರ್ ಆದಂತ ನಮ್ಮ ಆತ್ಮೀಯ ಗೆಳೆಯರಾದಂಥ ಖಲೀಲ್ ಇಬ್ರಾಹಿಂ ಇವರನ್ನು ಕೂಡ ನಾವು ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ್ದೇವೆ. ಮತ್ತೋರ್ವರು ನಮ್ಮ ಸಂಸ್ಥೆಯ ಬೆನ್ನೆಲುಬು, ನಮ್ಮ ಹಲವಾರು ಕಾರ್ಯ ಕಾರ್ಯಕ್ರಮಕ್ಕೆ ನಮಗೆ ಬೆನ್ನು ತಟ್ಟಿ ನಮ್ಮ ಕಾರ್ಯಕ್ರಮವನ್ನು ಯಾವ ರೀತಿಯಲ್ಲಿ ಹಮ್ಮಿಕೊಳ್ಳಬೇಕಂತ ನಮಗೆ ಮಾರ್ಗದರ್ಶನ ನೀಡುತ್ತಿದ್ದ ಹಾಗೆಯೇ ನಮ್ಮ ಸಂಸ್ಥೆಯ ಕಾರ್ಯಾಧ್ಯಕ್ಷರು ಕೂಡ ಆದಂತ ಶ್ರೀಯುತ ಸುಧೀರ್ ವಿ ಅಮೀನ್ ಇವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಿದ್ದೇವೆ. ಹಾಗೆಯೇ ನಮ್ಮ ಹಿರಿಯರು, ನಮ್ಮ ಮಾರ್ಗದರ್ಶಕರು, ಉಳ್ಳಾಲ ಮೊಗವೀರ ಸಂಘದ ಮಾಜಿ ಅಧ್ಯಕ್ಷರು, ಅಬ್ಬಕ್ಕ ರಾಣಿ ಅಬ್ಬಕ್ಕ ಪ್ರಶಸ್ತಿ ಪುರಸ್ಕೃತರಾದಂಥ ಶ್ರೀಯುತ ಸದಾನಂದ ಬಗ್ಗೆ ಇವರು ಕೂಡ ವೇದಿಕೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಹಾಗೆಯೇ ಹಲವಾರು ವರ್ಷಗಳಿಂದ ನಮ್ಮ ಸಂಸ್ಥೆಯ ಲೆಕ್ಕಪರಿತ ಶ್ರೀ ಅನಿಲ್ ಚರಣ್ ಇವರು ಕೂಡ ವೇದಿಕೆಯಲ್ಲಿ ಬಂದು ಆಸೀನರಾಗಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಕಾರ್ಯಕ್ರಮದ ಪ್ರಕಾರ ಪ್ರಾರ್ಥನೆ.
ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಮನೋಜವಂ ಮಾರುತಾತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಂ ವರಿಷ್ಠಂ ವಾತಾತ್ಮಜಂ ವಾನರಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಧನ್ಯವಾದ. ಆಸೀನರಾಗಿರುವ ಅಧ್ಯಕ್ಷರು, ಉಪಸ್ಥಿತಿರುವಂತಹ ಮುಖ್ಯ ಅತಿಥಿಗಳು, ಬಂದಿರುವ ಸಭಿಕರು, ಫಲಾನುಭವಿಗಳನ್ನು ಸ್ವಾಗತಿಸುವುದು ನಮ್ಮ ಆದ್ಯ ಕರ್ತವ್ಯ. ಸ್ವಾಗತ ಭಾಷಣ ಉಪಾಧ್ಯಕ್ಷರು ಪ್ರಶಾಂತ್ ಬಿ ಉಳ್ಳಾಲ್.
ನಮ್ಮ ಸಂಸ್ಥೆಯ ನಲವತ್ತನೇ ವರ್ಷದ ಕಾರ್ಯಕ್ರಮಗಳಲ್ಲಿ ಎಂಟನೇ ಕಾರ್ಯಕ್ರಮ ಫಲಾನುಭವಿಗಳಿಗೆ ಉಚಿತ ಕನ್ನಡಕ ವಿತರಣಾ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದಂಥ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಯುತ ಸಂದೀಪ್ ಪುತ್ರನ್ ಇವರನ್ನ ನಾವು ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ಇವರನ್ನ ನಮ್ಮ ಸಂಸ್ಥೆಯ ಮನೋಹರ್ ಇವರು ಶಾಲು ಹೊದಿಸಿ ಗೌರವಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಡ್ತಾ ಇದ್ದೇವೆ. ಹಾಗೆಯೇ ಉಳ್ಳಾಲ ಕ್ರಿಕೆಟ್ ಬೋರ್ಡ್ ಇದರ ಅಧ್ಯಕ್ಷರು ಹಾಗೆ ಉಳ್ಳಾಲ ಪುರಸಭೆ ಇದರ ಕೌನ್ಸಿಲರ್ ಆದಂಥ ನಮ್ಮ ಆತ್ಮೀಯ ಮಿತ್ರರಾದಂಥ ಶ್ರೀಯುತ ಖಲೀಲ್ ಇಬ್ರಾಹಿಂ ಇವರನ್ನು ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ಇವರನ್ನು ನಮ್ಮ ಸಂಸ್ಥೆಯ ಸುಧೀರ್ ಸುವರ್ಣ ಇವರು ಪುಷ್ಪ ನೀಡಿ ಶಾಲು ಹೊದಿಸಿ ಸ್ವಾಗತಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಡ್ತಾ ಇದ್ದೇವೆ. ಮತ್ತೋರ್ವರು ಮುಖ್ಯ ಅತಿಥಿ ನಮ್ಮ ಮಾರ್ಗದರ್ಶಕರು, ನಮ್ಮ ಹಿರಿಯರು, ನಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ನಮಗೆ ಬೆನ್ನು ತಟ್ಟಿ ನಮಗೆ ಪ್ರೋತ್ಸಾಹವನ್ನು ನೀಡುತ್ತಿರುವಂಥ ಉಳ್ಳಾಲ ಮೊಗವೀರ ಸಂಘ ಇದರ ಮಾಜಿ ಅಧ್ಯಕ್ಷ ಕೂಡ ಆದಂಥ ಶ್ರೀಯುತ ಸದಾನಂದ ಬಂಗೇರ ಇವರು ಕೂಡ ನಮ್ಮ ಜೊತೆ ಇದ್ದಾರೆ. ಇವರನ್ನು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ಶ್ರೀಯುತರನ್ನ ಸಂಸ್ಥೆಯ ಕಮಲಾಕ್ಷ ಬಂಗೇರ ಇವರು ಪುಷ್ಪ ನೀಡಿ ಶಾಲು ಹಾಕಿ ಸ್ವಾಗತಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಹಾಗೆ ಮತ್ತೋರ್ವ ಅತಿಥಿ ನಮ್ಮ ಹಿರಿಯರು, ನಮ್ಮ ಮಾರ್ಗದರ್ಶಕರು, ನಮ್ಮೊಂದು ಸಂಸ್ಥೆಯ ಗಟ್ಟಿಯಾಗಿ ನಿಲ್ಲುವಂತೆ ಎಲ್ಲ ರೀತಿಯಲ್ಲಿ ಸಹಕಾರವನ್ನು ನೀಡುವಂಥ ನಮ್ಮ ಸಂಸ್ಥೆಯ ಇಂದಿನ ನಲವತ್ತು ವರ್ಷದ ಈ ವರ್ಷಾಚರಣೆಯ ಪ್ರಧಾನ ಸಂಚಾಲಕರಾದಂಥ ಶ್ರೀಯುತ ಸುಧೀರ್ ವಿ ಅಮೀನ್ ಇವರು ಕೂಡ ನಮ್ಮ ಜೊತೆಗಿದ್ದಾರೆ. ಇವರನ್ನು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ನಾವು ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ಶ್ರೀಯುತರನ್ನ ವಾಸುದೇವ್ ಕರ್ಕೇರ ಇವರು ಪುಷ್ಪ ನೀಡಿ ಶಾಲು ನೀಡಿ ಅವರನ್ನು ಸ್ವಾಗತಿಸಬೇಕಾಗಿ ನಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಹಾಗೆ ಮತ್ತೋರ್ವ ಅತಿಥಿ, ಹಲವಾರು ವರ್ಷಗಳಿಂದ ನಮ್ಮ ಸಂಸ್ಥೆಯ ಲೆಕ್ಕಾಚಾರವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿಭಾಯಿಸಿ ನಮ್ಮ ಸಂಸ್ಥೆಯು ಉತ್ತರೋತ್ತರ ಅಭಿವೃದ್ಧಿ ಹೊಂದುವಲ್ಲಿ ಕಾರ್ಯಕ್ಷಮತೆಯನ್ನು ಮಾಡಿದಂಥ ನಮ್ಮ ಸಂಸ್ಥೆಯ ಕೋಶಾಧಿಕಾರಿಯಾದ ಶ್ರೀ ಚರಣ್ ಅನಿಲ್ ಚರಣ್ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ್ದೇವೆ. ಶ್ರೀಧರನ್ನ ಅಶ್ವಿನ್ ಕೋಟೆ ಇವರು ಪುಷ್ಪ ನೀಡಿ ಶಾಲು ಹೊದಿಸಿ ಸ್ವಾಗತಿಸಬೇಕಾಗಿ ವಿನಂತಿ ಮಾಡಿಕೊಳ್ಳಿ. ಹಾಗೆ ಈ ಕಾರ್ಯಕ್ರಮ ಆಗಮಿಸಿದಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ, ಫಲಾನುಭವಿಗಳಿಗೂ, ಕನ್ನಡಕ ಪಡೆದುಕೊಳ್ಳಲು ಬಂದಂತ ಎಲ್ಲ ಫಲಾನುಭವಿಗಳಿಗೂ, ನೆರೆದಂಥ ಎಲ್ಲ ಸದಸ್ಯರು ಕೂಡ ನಾವು ಸ್ವಾಗತವನ್ನು ಮಾಡುತ್ತಾ ಸ್ವಾಗತ ಕಾರ್ಯಕ್ರಮವನ್ನು ಮುಗಿಸ್ತೇವೆ. ಕಾರ್ಯಕ್ರಮ ಆಗಮಿಸಿದಂಥ ಎಲ್ಲ ಪತ್ರಕರ್ತರು ಕೂಡ ನಾವು ಸ್ವಾಗತವನ್ನ ಬಯಸ್ತಿದ್ದೇವೆ.
ಧನ್ಯವಾದಗಳು ಪ್ರಶಾಂತ್ ಪಿ ಉಳ್ಳಾಲ್. ಕಾರ್ಯಕ್ರಮದ ಪ್ರಮುಖ ಹಂತ ಈ ಕಾರ್ಯಕ್ರಮದ ದೀಪ ಬೆಳಗಿಸುವ ಮುಖೇನ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ಅಧ್ಯಕ್ಷರಲ್ಲಿ ವಿನಂತಿಸುತ್ತೇನೆ. ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲ ಮುಖ್ಯ ಅತಿಥಿಗಳು ದೀಪ ಬೆಳಗಿಸುವ ಕಾರ್ಯಕ್ರಮದಲ್ಲಿ ಕೈ ಜೋಡಿಸುವ ಮನಸ್ಸಿನ ಎಲ್ಲ ಕಲ್ಮಶಗಳನ್ನು ದೂರ ಹರಿಸಿ ಶಾಂತಿ ಮೂಡಿಸುವ ಶಕ್ತಿ ದೀಪ ದೀಪದ ಬೆಳಕಿಗಿದೆ. ದೀಪ ಎಂದರೆ ಸಮೃದ್ಧಿ, ದೀಪ ಎಂದರೆ ಶಾಂತಿ, ದೀಪ ಎಂದರೆ ಆರೋಗ್ಯ, ದೀಪ ಎಂದರೆ ಸಂಪತ್ತು, ದೀಪ ಎಂದರೆ ಪ್ರಕೃತಿ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಂ ದೀಪೋ ಹರತಿ ಪಾಪಾನಿ ಸಂಧ್ಯಾ ದೀಪಂ ನಮಸ್ತುತೆ. ಎಲ್ಲ ಅಧ್ಯಕ್ಷರು, ವೇದಿಕೆಯಲ್ಲಿ ಆಸೀನರಾಗಿರುವ ಅತಿಥಿಗೆಲ್ಲರಿಗೂ ಮಗದೊಮ್ಮೆ ಧನ್ಯವಾದವನ್ನು ಸಲ್ಲಿಸುತ್ತಾ ಫಲಾನುಭವಿಗಳಿಗೆ ಉಚಿತ ಕನ್ನಡಕ ವಿತರಣಾ ಕಾರ್ಯಕ್ರಮದ ನೇರ ಪ್ರವೇಶವನ್ನು ಮಾಡುತ್ತಿದ್ದೇವೆ. ಕಾರ್ಯಕ್ರಮ ಪ್ರವೇಶವನ್ನು ಮಾಡುತ್ತಿದ್ದೇವೆ. ಫಲಾನುಭವಿಗಳು ತಮ್ಮ ತಮ್ಮ ಹೆಸರನ್ನು.
ಈಗಾಗಲೇ ಕಾರ್ಯಕ್ರಮ ನಿರೂಪಣೆ ಮಾಡುವಂಥವರು ಹೇಳಿದರು, ಸುಮಾರು ಒಂದು ವರ್ಷದಲ್ಲಿ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಟ್ಟು ನಲವತ್ತೈದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಅಂತ. ಇದು ಈ ಜಿಲ್ಲೆಯ ಎಂಟನೇ ಕಾರ್ಯಕ್ರಮ ಅಂತ ಹೇಳಿದರು. ಈ ಇಷ್ಟೊಂದು ಕಾರ್ಯಕ್ರಮ ನಾವು ವರ್ಷಕ್ಕೆ ಒಂದು ಕಾರ್ಯಕ್ರಮ ಮಾಡುವಾಗಲೇ ನಮಗೆ ತುಂಬ ಕಷ್ಟ ಆಗ್ತದೆ. ಆದರೆ ಇಷ್ಟೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಲ್ಲ, ಆ ನಿಮ್ಮ ಆ ಯೂನಿಟ್ ಹೇಗಿರ್ಬೋದಂತ ನಾನು ಊಹಿಸ್ತಾ ಇದ್ದೆ. ಏಕೆಂದರೆ ಅದು ಅಷ್ಟೇನು ಸುಲಭ ಅಲ್ಲ, ತುಂಬ ಕಷ್ಟಕರವಾದ ಕೆಲಸ. ಎಲ್ಲ ನಾವು ದುಡಿಯುವುದಕ್ಕಿಂತ ಮೊದಲು ಅದಕ್ಕೆ ಫೈನಾನ್ಸ್ ಬೇಕು.
ಇದು ಹೇಗೆ ಕ್ರೋಢೀಕರಿಸ್ತೀರಂತ ನಮಗೆ ಗೊತ್ತಿಲ್ಲ. ಮೊನ್ನೆ ನಾನು ಟೌನ್ ಹಾಲಲ್ಲಿ ಒಂದು ಕಾರ್ಯಕ್ರಮ ಹೋದಾಗ ಇವರದ್ದು ಶಾಸಕರು ಸುಮಾರು ಒಂದು ಗಂಟೆ ಕಾಲ ಭಾಷಣ ಮಾಡಿದರು. ನಾ ಎಲ್ಲೂ ನೋಡಲಿಲ್ಲ ಅವರು ಅಷ್ಟೊಂದು ಅಷ್ಟೊತ್ತು ಭಾಷಣ ಮಾಡಿದ್ರು. ಬರೋದು ಹೋಗುದು, ಒಂದು ಎರಡು ವಿಶ್ ಮಾಡ್ತಾರೆ ಹೋಗ್ತಾರೆ. ಏನೆಲ್ಲ ಮಾಡಿದ್ದಾರೆ, ಏನೆಲ್ಲ ಇದು ಮಾಡಿದ್ದಾರೆ ಅಂತೆಲ್ಲ ಹೇಳಿದರು. ಆದರೆ ಅದರ ಅರ್ಧದಷ್ಟು ಭಾಗ ಇವರ ಕೈಯಿಂದಲೇ ಹಾಕಿದಂತೆ ಹೇಳಿದ್ದಾರೆ. ಅದು ಸತ್ಯ ಅಂತ ನಾನು ನಂಬ್ತಾ ಇದ್ದೇನೆ. ಏನೇ ಆಗಲಿ, ನನಗೆ ಭಾಷಣ ಮಾಡಲಿಕ್ಕೆ ಅಷ್ಟು ಗೊತ್ತಿಲ್ಲ, ಇವರು ಹೇಳಿದ್ರು ಸ್ವಲ್ಪ ಭಾಷಣ ಮಾಡಿ ಅಂತ. ಜನವರಿಯಿಂದ ಡಿಸೆಂಬರ್ವರೆಗೆ ಇವರ ಈ ಯೋಜನೆ ಮುಗಿಬೇಕಂತ ಹೇಳಿದ್ದಾರೆ. ಇನ್ನೂ ಒಂದು ಈ ಉಲ್ಲಾಲಕ್ಕೆ ಕೊಟ್ಟಂತ ಒಂದು ಉತ್ತಮವಾದ ಕಾರ್ಯಕ್ರಮ ನನ್ನ ದೃಷ್ಟಿಯಲ್ಲಿ ಈ ಒಂದು ಸಮುದಾಯ ಭವನಕ್ಕೆ ಒಂದು ಫ್ರೀಸರ್, ಯಾರಾದರೂ ಇಲ್ಲಿ ತೀರಿ ಹೋದರೆ ಎಲ್ಲಿಂದಾದರೂ ಜನ ಬರಬೇಕು, ಆ ಮರಣವನ್ನು ನೋಡ್ಬೇಕಂದ್ರೆ ನಾವು ಮಂಗಳೂರಿಗೆ ಅಥವಾ ದೇರ್ಲಗಟ್ಟೆಗೆ ಕೊಂಡೋಗ್ಬೇಕು. ನೀವು ಇನ್ನು ಮುಂದೆ ದೇರ್ಲಗಟ್ಟೆ ಮಂಗಳೂರಿಗೆ ಕೊಂಡೋಗಬಾರ್ದು, ಉಲ್ಲಾಲದಲ್ಲೇ ಇಡುವಂಥ ಒಂದು ವ್ಯವಸ್ಥೆ ನಾವು ಮಾಡ್ತೇವೆ ಅಂತ ಮುಂದೆ ಬಂದಿದ್ದಾರೆ. ಅದಕ್ಕೆ ನನ್ನ ವೈಯಕ್ತಿಕವಾಗಿ ನಾನು ನಿಮಗೆ ಧನ್ಯವಾದವನ್ನು ಹೇಳುತ್ತಾ, ನನಗೆ ಈ ಅವಕಾಶ ಮಾಡಿದ್ದಕ್ಕೆ ಧನ್ಯವಾದ ಹೇಳುತ್ತಾ ನಾನು ಈ ಮಾತನ್ನು ಮುಗಿಸ್ತೇನೆ.
ನಮ್ಮ ಮಾರುತಿ ಯುವಕ ಮಂಡಲದ ಆತ್ಮೀಯರು, ಮಾರುತಿ ಯುವಕ ಮಂಡಲದ ಸಮಾಜ ಸೇವೆಯನ್ನು ಸವಿಸ್ತರವಾಗಿ ತಮಗೆ ತಿಳಿಸಿರುವ ಶ್ರೀ ಖಲೀಲ್ ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಕಾರ್ಯಕ್ರಮ ಪರವಾಗಿ ಧನ್ಯವಾದಗಳು. ಮುಂದಿನ ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಹಿರಿಯರು ಸದಾನಂದ ಬಂಗೇರ ರಾಣಿ ಅಬ್ಬಕ್ಕ ಪ್ರಶಸ್ತಿ ಸೇವಾ ಪುರಸ್ತಿ ಪ್ರಶಸ್ತಿ ಪುರಸ್ಕೃತರು ಒಂದೆರಡು ಮಾತನಾಡಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ.
ಮಾರುತಿ ಜನಸೇವಾ ಸಂಘ, ಮಾರುತಿ ಯುವಕ ಮಂಡಲ ರಿಜಿಸ್ಟರ್ಡ್ ಇದರ ಆಶ್ರಯದಲ್ಲಿ ನಡೆಯುವಂಥ ಒಂದು ಫಲಾನುಭವಿಗಳಿಗೆ ಕನ್ನಡಕವನ್ನು ವಿತರಿಸುವಂಥ ಒಂದು ಕಾರ್ಯಕ್ರಮ. ಅಧ್ಯಕ್ಷರೇ ಹಾಗೂ ನೆರೆದಿರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರೇ ಹಾಗೂ ಮುಂಭಾಗದಲ್ಲಿರ್ತಕ್ಕಂಥ ಆತ್ಮೀಯ ಬಂಧುಗಳೇ, ಭಗಿನಿಯರೇ, ಈಗಾಗಲೇ ಎಂಟು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಅದರಲ್ಲಿ ಇದು ಕೂಡ ಒಂದು. ಇನ್ನೂ ಕೂಡ ಹನ್ನೆರಡು ಕಾರ್ಯಕ್ರಮ ಬಾಕಿ ಇದೆ. ಬಹುಶಃ ಅದು ಕೂಡ ಭಗವಂತನ ದಯೆಯಲ್ಲಿ ಒಳ್ಳೆಯ ರೀತಿಯಲ್ಲಿ ನಡೆಯಲಿ ಅಂತ ಶುಭ ಹಾರೈಸ್ತೇನೆ. ಅದೇ ರೀತಿ ಮಾರುತಿ ಜನಸೇವಾ ಸಂಘದ ಈ ಕಾರ್ಯಕ್ರಮ ನೋಡುವಾಗ ನಿಜವಾಗಿಯೂ ಒಂದು ಮೂರುವರೆ ಕೋಟಿ ರೂಪಾಯಿಯ ವೆಚ್ಚದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬಹಳಷ್ಟು ಖುಷಿ ಆಗ್ತದೆ. ಯಾಕೆಂತ ಹೇಳಿದ್ರೆ ಇಂಥ ಒಂದು ಕಾರ್ಯಕ್ರಮ ಬಹುಶಃ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಇರಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಯಾಕಂತ ಹೇಳಿದ್ರೆ ಈಗ ಈಗಾಗಲೇ ಮಿತ್ರರೊಬ್ಬರು ಮಾತಾಡಿದರು, ಒಂದು ಕಾರ್ಯಕ್ರಮ ಮಾಡುವಾಗಲೇ ನಮಗೆ ಬಹಳ ಸುಸ್ತಾಗ್ತದೆ. ಆದರೆ ವರ್ಷ ಇಡೀ ನಿರಂತರವಾಗಿ ನಲವತ್ತು ಕಾರ್ಯಕ್ರಮಗಳನ್ನು ಮಾಡುದು ಅಂತ ಹೇಳಿದ್ರೆ ಅದು ಬಹಳ ಸಾಹಸದ ಕೆಲಸ. ನಿಜವಾಗಿಯೂ ಬಹಳ ಅಚ್ಚುಮೆಚ್ಚಿನ ಎಲ್ಲ ಎಲ್ಲರಿಗೂ ಪ್ರೀತಿಯನ್ನು ಬರುವಂಥ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿ ಈಗ ನೋಡಿ, ನಾವೀಗ ಇಲ್ಲಿ ಕೂತು ಮಾತಾಡ್ತಾ ಇದ್ದೇವೆ. ಈ ಶಾಲೆಯನ್ನು ಕೂಡ ಕಟ್ಟಿಕೊಟ್ಟಂಥವರು. ಸಾಧಾರಣ ಒಂದು ಒಂದೂವರೆ ಕೋಟಿ ರೂಪಾಯಿ ವೆಚ್ಚ ಮಾಡಿ ಈ ಒಂದು ಶಾಲೆಯನ್ನು ಕಟ್ಟಿದ್ದಾರೆ. ಅದೇ ರೀತಿ ನಾಲ್ಕು ಮನೆ ಬಡವರಿಗೆ, ಅದು ಕೂಡ ಬಹುಶಃ ಒಂದು ಎರಡು ಮೂರಕ್ಕೆ ನಾನು ಹೋಗಿದ್ದೇನೆ, ಅದು ಕೂಡ ಕಾರ್ಯ ಆಗ್ತಾ ಇದೆ. ಇನ್ನು ಕಡೆಯದಾಗಿ ಬಹುಶಃ ಬೀಚ್ ಉತ್ಸವ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ ಅಲ್ವಾ ಡಿಸೆಂಬರ್. ಇದು ಕೂಡ ಬಹಳ ಒಂದು ನಮಗೆಲ್ಲರಿಗೂ ಬಹುಶಃ ಜ ಒಂದು ಒಂದು ಸೌಹಾರ್ದ ರೀತಿಯಲ್ಲಿ ಎಲ್ಲರನ್ನು ಒಟ್ಟಿಗೆ ಸೇರಿ ಮಾಡುವಂಥ ಒಂದು ಕಾರ್ಯಕ್ರಮ, ಅದು ಕೂಡ ಯಶಸ್ವಿಯಾಗಲಿ ಅಂತ ಹಾರೈಸಿ ಬಹುಶಃ ಫಲಾನುಭವಿಗಳು ಬಂದಿದ್ದೀರಿ. ಹೆಚ್ಚು ಮಾತಾಡಲಿಕ್ಕೆ ನಾನು ಹೋಗೋದಿಲ್ಲ. ಎಲ್ಲರಿಗೂ ಆ ಒಂದು ದೃಷ್ಟಿ ಇಲ್ಲದವರಿಗೆ, ಕಣ್ಣ ಮಾಂದಿದ್ದ ಇದ್ದವರಿಗೆ ಆ ಡಾಕ್ಟರ್ಗಳು ಪರೀಕ್ಷೆ ಮಾಡಿ ಒಂದು ಕನ್ನಡಕ್ಕೆ ಸಾಧಾರಣ ಬಹುಶಃ ಎರಡೂವರೆ ಸಾವಿರ ರೂಪಾಯಿ ಖರ್ಚಾಗ್ತದೆ. ಆದರೆ ಉಚಿತವಾಗಿ ಒಂದು ಇನ್ನೂರು ರೂಪಾಯಿ ತಗೊಂಡು ಆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಈ ಬಂದು ಈ ಕನ್ನಡಕದ ಈ ಒಂದು ವಿತರಣೆಯನ್ನು ಯಶಸ್ವಿಯಾಗಿ ಸ್ವೀಕರಿಸಬೇಕಂತ ನಿಮ್ಮಲ್ಲಿ ಕೇಳಿಕೊಡುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಿರಿಯರು ಸದಾನಂದ ಮಂಗೆ ನಮ್ಮ ಈ ಸಮಾರಂಭ ಇದು ಮಾರುತಿ ಮಾಣಿಕ್ಯ ಮಹೋತ್ಸವದ ಗೌರವ ಸಲಹೆಗಾರರು, ನಮಗೆಲ್ಲರಿಗೂ ಮಾರ್ಗದರ್ಶನ, ನಮ್ಮ ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿರುವ ಸದಾನಂದ ಬಂಗೇರವರಿಗೂ ಧನ್ಯವಾದವನ್ನು ಸಮರ್ಪಿಸುತ್ತಾ, ಮುಂದೆ ಬರುವಂತಹ ನಲವತ್ತರ ಕಾರ್ಯಕ್ರಮದ ಏನೆಲ್ಲ ಕಾರ್ಯಕ್ರಮಗಳು ಇವೆ ಅಂತ ತಮ್ಮ ಮುಂದೆ ವ್ಯಕ್ತಪಡಿಸಲಿಕ್ಕಿದ್ದಾರೆ ನಮ್ಮ ಪ್ರಧಾನ ಸಂಚಾಲಕರು ಸುಧೀರ್ ವಿ ಅಮೀನ್ ಇವರೇನೋ ಒಂದೆರಡು ಮಾತು.
ವೇದಿಕೆಡು ಪುನಃ ಪೂರ ಅತಿಥಿನಗಳಿಗೆ ವಂದನೆ ಮಾಡ್ತಂದು ಎಂಗಳ ಮಾರುತಿ ಜನಸೇವಾ ಸಂಘ, ಮಾರುತಿ ಯುವಕ ಮಂಡಲ ನೆತ್ತ ನಲ್ಪನೇ ವರ್ಷದ ಕಾರ್ಯಕ್ರಮ ಪ್ರಯುಕ್ತ ಇತ್ಯಾದಿ ನಿಗ್ಲೆ ಹೆಚ್ಚಿನ ವಿಷಯನು ತೆರಿಪದೇರು ಗೊತ್ತುಂಡು. ಇನಿ ಮುರಣ್ಣಡತಿನ ಉಚಿತ ನೇತ್ರ ತಪಾಸಣಾ ಶಿಬಿರದ ಪರವಾದ ಇನಿ ಕೊರ್ಪಿನ ಉಚಿತ ಕನ್ನಡಕ ವಿತರಣಾ ಕಾರ್ಯಕ್ರಮ ಇನ್ನಿರ್ದ ಬಕ್ಕ ಮುಂದೆ ಎಲ್ಲಂಜಿ ಏಪ್ರಿಲ್ ಇರುವ ತಾರೀಕು ದಾನಿ ಎಂಗ್ಲೊಂಜಿ ಬೃಹತ್ ರಕ್ತದಾನ ಶಿಬಿರನ್ನು ಯಾಂತ್ರಿಕ ಮೀನುಗಾರ ಪ್ರಾಥಮಿಕ ಸಹಕಾರಿ ಸಂಘದ ಸಹಯೋಗಗಳು ಕುಡ್ಲದ ಮತ್ಸ್ಯಗನ್ ಬಿಲ್ಡಿಂಗ್ ನಡಪವರಿಲ್ಲ. ಐಕ್ ಸಾಧಾರಣ ಇನ್ನೂರು ಮುನ್ನೂರು ಯೂನಿಟ್ ಎಂಗ್ಲು ಬ್ಲಡ್ನ ಡೊನೇಟ್ ಮಾಡ್ಕೊಡಂದುಲ್ಲ. ಈ ಕಾರ್ಯಕ್ರಮಗಳ ನಿಕಲ್ನ ಸಹಕಾರ ಪೂರೆಲ್ಲ ಬೋರ್ಡು ಪೂರೆಲ್ಲ ಬತ್ತನೆತ ನಿಕಲು ರಕ್ತದಾನ ಕೊರ್ದು ಒಂಜಿ ಜೀವ ಒರಿಪವನಂಜಿನ ಕೆಲಸ ನಿಕುಲ ಭಾಗಿಯಾವಡಂದು ಎಂಕ್ಲು ಕೇನೊಂದುಲ್ಲ. ಐತೊಟ್ಟಿಗೆ ಎಂಕುಲು May May first week first week ಕುಣಿತ ಸ್ಪರ್ಧೆ ಎಂಕುಲು ನಡಪವೊಂದುಲ್ಲ. ಒಂಜ ಎಂಕುಲು ಕುಣಿತ ಭಜನಾ ಸ್ಪರ್ಧೆ ನೆತ್ತ ನೆಟ್ಟ ಸಾಧಾರಣ ಇರುವ ಟೀಮ್ ಎಂಕುಲು ಎತ್ತದ ಒಂಜ Mangalore ದ ಟೌನ್ ಹಾಲ್ ಮಲ್ಪರಿಲ್ಲ. ಇಜಿಪಂದ್ ಬಾಣಾಂಡ ನಮ್ಮ ಶಾಲೆದ ವ್ಯಾಘ್ರಚಾಮುಂಡೇಶ್ವರ ದೇವಸ್ಥಾನದ ಸಭಾಗೃಹ ಬ್ರದರ್ಸ್ ಪೋಸ್ಟ್ ಕ್ಲಬ್ ಅಕಲ್ನ ಸಭಾ ಭವನ ನಡಪವನ್ನ ಒಂಜಿ ಯೋಜನೆಯನ್ನು ಹಮ್ಮಿಕೊಂಡುದ. ಆ ಕಾರ್ಯಕ್ರಮಗಳ ನಿಕಲ್ನ ಪೂರನಾಳ ಸಹಕಾರ ಎಂಕ್ಲೆ ಬೋರ್ಡು.
ಐತೊಟ್ಟಿಗೆ ಎಂಗ್ಲು ನಾಲ್ ಇಲ್ಲು ಕಟ್ಟುನ ಕಾರ್ಯಕ್ರಮ ಎಂಗ್ಲು ಈತ್ನೆಟ್ಲ ಘೋಷಣೆ ಮಲ್ತದ. ಐಟ್ ಎಂಗ್ಲು ಒಂಜಿ ಇಲ್ಲು ಇತ್ತ ಅಂತಿಮ ಘಟ್ಟ ಬರೊಂದುಂಡು, ಅವು ಕುಡ್ಲಾಡ್ ನಡತೊಂದುಂಡು ಆವೊಂದುಂಡು. ನೆಕ್ಸ್ಟ್ ಎಂಗ್ಲು ಇತ್ತೊಂಜಿ ಉಳಿಯೋಡು ಒಂಜಿ ಇಲ್ಲು ಒಂಜಿ ಪಾಪದ ಫ್ಯಾಮಿಲಿಗೆ ಅಕ್ಲು ಇತ್ತ ಪತ್ತೊಂಜಿ ಗಂಟೆ ಬರಲಿಲ್ಲ, ಆ ಫ್ಯಾಮಿಲಿ ಒಂಜಿ ಇಲ್ಲು ಕಟ್ಟುನ ಒಂಜಿ ಯೋಜನೆ ಪಾಡ್ದ. ಐತೊಟ್ಟಿಗೆ ಎಂಗ್ಲು ವಿಶೇಷವಾಗಿ ಒಂಜಿ ಕಾರ್ಯಕ್ರಮ ದೀತ ಪನ ಉಚಿತ ಸಾಮೂಹಿಕ ವಿವಾಹ. ನೆಕ್ ಏರಾಂಡಲ ಜೋಡಿ ನಿಕಲ್ನ ಪರ ಪನ ನಿಕಲ್ನ ಮುಖಾಂತರ ಹೂವಾಂಡಲ ಜೋಡಿ ಎಂಗ್ಲೆ ಮೂಜಿ ನಾಲ್ಕು ಜೋಡಿ ತಿಕ್ಕನ್ ಬಂದಾಂಡ ಎಂಗ್ಲ ಆ ಸಾಮೂಹಿಕ ವಿವಾಹದ ಕಾರ್ಯಕ್ರಮ ಮಲ್ಪುನ ಒಂಜಿ ಕಾರ್ಯಕ್ರಮ ದೀತ. ಅವು ಆಯ್ತು ಬಂದಾಂಡ ಎಂಗ್ಲು ಮೊಗವೀರ ಜನಾಂಗದ ಕಾರ್ಯಕ್ರಮ ಜಿ ಶಂಕರ್ ಫ್ಯಾಮಿಲಿ ಟ್ರಸ್ಟ್ ಹಿಡ್ದು ಉಡುಪಿ ನಡಪುಂಡು. ಆ ಕಾರ್ಯಕ್ರಮ ಎಂಗ್ಲು ಅವು ಮೊಗವೀರ ಜನಾಂಗದ ಮೊಗವೀರ ಫ್ಯಾಮಿಲಿ ಮಾತ್ರ ಆ ಮದ್ಮೆದ ವ್ಯವಸ್ಥೆ. ಆಡ ಒಂದು ಎಂಗ್ಲೆಗೆ ನಾಲ್ಕು ಏರಾಂಡಲ ಫ್ಯಾಮಿಲಿ ಬರ್ತದೆ, ನಾಲ್ಕು ಜೋಡಿ ಇತ್ತನ್ ಬಂದಾನೆ ಎಂಗ್ಲ ಪ್ರೋಗ್ರಾಮ್ ಎಂಗ್ಲು ನೆಟ್ಟೆ ಕುಡ್ಲಾಡಿ ನಡಪವನ ಯೋಜನೆ ನಂಬಿಕೊಂಡದ. ಇಜ್ಜಿ ಬಂದಾನೆ ಎಂಗ್ಲು ಮೊಗವೀರ ಕಾಷ್ಟದ ಏರಾಂಡಲ ಜೋಡಿ ತಿಕ್ಕನ್ ಬಂದಾನೆ ಎಂಗ್ಲು ಅವಿನ ಉಡುಪಿಡ್ ಜಿ ಶಂಕರ್ ಫ್ಯಾಮಿಲಿ ಟ್ರಸ್ಟ್ ತಗೊಳ್ಳೊಟ್ಟಿಗೆ ಎಂಕಲ್ನ ಖರ್ಚಿಡ್ ಆ ಜೋಡಿ ಎಂಗ್ಲು ವಿವಾಹ ಮಲ್ತು ಕೊರ್ಪ. ಐತೊಟ್ಟಿಗೆ ಎಂಗ್ಲು ಈ ತರನ ಎಂಗ್ಲು ಎರಡು ಮೂಜಿ ವೃದ್ಧಾಶ್ರಮ ಪೋತ, ವೃದ್ಧಾಶ್ರಮದ ಮೂಜಿ ನೆಟ್ ಅಕಲ್ನ ಓ ಬೇಡಿಕೆ ಉಂಡ ಆ ಬೇಡಿಕೆ ಪ್ರಕಾರ ಅಕಲ್ನೇ ಪನ ಅಲ್ಪನೆ ಎಂಗ್ಲು ಆ ವೇದಿಕೆ ಪಾದ ಎಂಗ್ಲು ಅಲ್ಪ ಒಂಜಿ ಕಾರ್ಯಕ್ರಮನು ವೃದ್ಧಾಶ್ರಮಗಳ ಒಂಜಿ ಕೊಡುಗೆ ಕೊರ್ಪಿನ ಒಂಜಿ ಕಾರ್ಯಕ್ರಮ ದಿವಂದ. ಅಂಚನೆ ಎಂಗ್ಲು ಒಟ್ಟಿಗೆ ಟೋಟಲ್ ನಲ್ಪ ಕಾರ್ಯಕ್ರಮ. ಐತೊಟ್ಟಿಗೆ ಮಹಿಳೆಯರಿಗಾದ್ರೆ ಎಂಗ್ಲು ಮಹಿಳೆಯರಿಗಾದ್ರೆ ಒಂದು ವಿಶೇಷವಾದ ಕಾರ್ಯಕ್ರಮ ಎಂಗ್ಲು ದೀತ ಅವು ವೈದ್ಯಕೀಯ ಶಿಬಿರ, ಅವು ವಿಶೇಷವಾದ ಒಂದು ಕಾರ್ಯಕ್ರಮ. ಅವು ಪನ್ನಗ ಐಟ್ ಬಸ್ ಬರ್ತದೆ, ಬಸ್ ಉಲಾಯಿಡೆ ಪೂರ ಟ್ರೀಟ್ಮೆಂಟ್ ಕೊಂಚ ಡಾಕ್ಟರ್ನಾಗ್ಲು ಪೊಣ್ಣುಲು ನರ್ಸ್ನಾಗ್ಲು ಬರ್ತದೆ ಆ ಒಂದು ಟ್ರೀಟ್ಮೆಂಟ್ ಐತ ಸದುಪಯೋಗ ಪೂರ ಎಲ್ಲ ಪಡೆಯೋಣ ಎಂಗ್ಲು ಅವು ಮುಂದಿನ ತಿಂಗಳು ಎಂಗ್ಲು ಅನೌನ್ಸ್ ಮಲ್ಪ ಆ ಪೊರ್ತು ಮಹಿಳೆಯರಿಗೆ ಮಾತ್ರ ಆ ಒಂದು ಕಾರ್ಯಕ್ರಮ. ಅಂಚ ಅದು ಐತ ಸದುಪಯೋಗ ನಿಂಗಳು ಪಡೆಯೋಣ ನಿಂಗಳು ಈ ಮುಖಾಂತರ ಕೇನೊಂದಿಲ್ಲ. ಅಂಚನೆ ಪ್ರತಿಯೊಂದು ಪನ್ನಾಗ ಎಂಗ್ಲೆಗೆ ಖಲೀಲ್ ಸರ್ ಬಂದಾಗ ಫೈನಾನ್ಷಿಯಲ್ ಎಂಗ್ಲು ಇತ್ತಿನ ಕಾಸು ಎಂಗ್ಲು ಈತ್ನೆಟ್ಲ ಕಾರ್ಯಕ್ರಮ ಮಲ್ತೊಂದುಲ್ಲ. ದುಂಬಗೆ ಎಂಗ್ಲು ಪನ್ನ ಎಂಗ್ಲೆ ಮೂಜಿ ಕೋಟಿದ ಈ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ಎಂಗ್ಲೆಗೆ ದುಂಬಗೆ ಎಂಗ್ಲೆಗೆ ಎಂಗನ ಪ್ರೋತ್ಸಾಹದಾಯಕರು ಎಂಗ್ಲೆ ನೆಕ್ ಪ್ರೋತ್ಸಾಹ ಕೊರ್ವೇರು ಅಂಪಿನ ಭರವಸೆ ಈ ಕಾರ್ಯಕ್ರಮ ಎಂಗ್ಲು ಮುಂದುವರಿಸೋಂಪಪ್ಪ. ಐಕೆ ನಿಕಲ್ನಲ್ಲ ನಿಕಲು ಜನ ಬೆಂಬಲ ಕೊರತೆ ಎಂಗ್ಲೆ ಸಾಕಲ್ಲ ಕೊರ್ಲೆ ಆದ್ಕೇನು ಒಂದು ಎಂಗಲ ಎನ್ನ ಈ ಪಾತ್ರ ಮುಗಿತೊಂದಿಲ್ಲ.
ಉಚಿತ ಕನ್ನಡಕದ ವಿತರಣಾ ಕಾರ್ಯಕ್ರಮವನ್ನು ಶ್ರೀ ಪ್ರಶಾಂತ್ ಬಿ ಉಳ್ಳಾಲ್ ಇವರು ನೆರವೇರಿಸಿಕೊಳ್ಬೇಕಾಗಿ ವಿನಂತಿಸುತ್ತೇನೆ.
ಮಾಡಿಕೊಳ್ಳುತ್ತಿದ್ದೇವೆ. ಹಾಗೆಯೇ ಗೀತಾ ಇವರಿಗೆ ಖಲೀಲ್ ಇಬ್ರಾಹಿಂ ಅವರು ಕನ್ನಡಕವನ್ನು ನೀಡಿ ಅವರನ್ನು ಪುರಸ್ಕರಿಸಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಿದ್ದೇವೆ. ಸುಶೀಲಾ ಸುಶೀಲಾ ಇವರಿಗೆ ತಮ್ಮ ಹಿರಿಯರು ಸದಾನಂದ ಬಂಗೇರ ಇವರು ಕನ್ನಡವನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತೇವೆ. ಮತ್ತೋರ್ವರು ದಿನೇಶ್ ಆಚಾರ್ಯ ಇವರಿಗೆ ಸಂಸ್ಥೆಯ ಇವರು ಕನ್ನಡಕವನ್ನು ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ಮತ್ತೋರ್ವರು ಮಾರಿಯಮ್ಮ ಇವರಿಗೆ ನಮ್ಮ ಪ್ರಧಾನ ಸಂಚಾಲಕರಾದಂತಹ ಸುಧೀರ್ ವಿ ಅಮೀನ್ ಇವರು ಕನ್ನಡ ಕನ್ನಡಕವನ್ನು ನೀಡಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ವಸಂತಿ ನಮ್ಮ ಸಂಸ್ಥೆಯ ಕೋಶಾಧಿಕಾರಿಯಾದಂಥ ಶರಣ್ ಇವರು ಕನ್ನಡಕವನ್ನು ನೀಡಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ಳುತ್ತಿದೆ. ಹಾಗೆ ಉಳಿದವರಿಗೆ ನಾವು ಕೆಲವೇ ಸಮಯದಲ್ಲಿ ಕನ್ನಡಕವನ್ನು ವಿತರಣೆಯನ್ನು ಮಾತು ಕೊಡ್ತಾ ಇದ್ದೇವೆ. ಹಾಗೆ ಕಾರ್ಯಕ್ರಮದ ಪ್ರಕಾರ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದಂಥ ಶ್ರೀಯುತ ಸಂದೀಪ್ ಪುತ್ರಣ್ಣನವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತುಗಳನ್ನು ಆಡಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇವೆ.
ಮಾರುತಿ ಯುವಕ ಮಂಡಲ ಹಾಗೂ ಮಾರುತಿ ಜನಸೇವಾ ಸಂಘದ ನಲವತ್ತನೇ ವರ್ಷದ ಮಾಣಿಕ್ಯ ಮಹೋತ್ಸವದ ಅಂಗವಾಗಿ ಈ ಒಂದು ಕನ್ನಡಕ ವಿತರಣಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಬಂದಿರುವ ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿ ವೇದಿಕೆಯಲ್ಲಿರುವ ಎಲ್ಲ ಗೌರವದ ಅತಿಥಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಮ್ಮ ಈ ಕಾರ್ಯಕ್ರಮವು ಒಂಬತ್ತನೆಯ ಕಾರ್ಯಕ್ರಮವಾಗಿ ನಡೆಯುತ್ತಿದೆ. ಅದೇ ರೀತಿ ಇನ್ನು ಮುಂದೆಯೂ ನಮ್ಮ ರಕ್ತದಾನ ಶಿಬಿರ ಹಾಗೆಯೇ ಇನ್ನಿತರ ಎಲ್ಲ ಕಾರ್ಯಕ್ರಮಗಳು ನಡೆಯಲು ನಡೆಯುತ್ತಿರುತ್ತದೆ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಇದೇ ರೀತಿ ಸಹಕಾರ ಕೊಟ್ಟು ನಮ್ಮ ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕಂತ ನಿಮ್ಮ ಮುಂದೆ ಕೇಳಿಕೊಳ್ತಿದ್ದೇನೆ. ಅದೇ ರೀತಿ ನಮ್ಮ ಈ ಮಾಣಿಕ್ಯ ಮಹೋತ್ಸವದ ಅಂಗವಾಗಿ ನಾವು ಆರ್ಥಿಕವಾಗಿ ತುಂಬ ಹಿಂದೆ ಬೀಳ್ತಾ ಇದ್ದೇವೆ. ಅದಕ್ಕೆ ಎಲ್ಲರ ಸಹಕಾರ ಅತಿ ಅಗತ್ಯ. ಇನ್ನು ಮುಂದಿನ ಕಾರ್ಯಕ್ರಮಕ್ಕೆ ಎಲ್ಲರ ಸಹಕಾರ ಅತಿ ಅಗತ್ಯವನ್ನು ಹೇಳುತ್ತಾ.
ಕಾರ್ಯಕ್ರಮ ಬಂದಿರುವಂತಹ ಎಲ್ರಿಗೂ ಯುಗಾದಿ ಹಬ್ಬದ ಶುಭವನ್ನು ಕೋರುತ್ತಾ ಮತ್ತು ರಂಜಾನ್ ಹಬ್ಬದ ಶುಭಾಶಯವನ್ನು ಕೋರುತ್ತಾ ಕಾರ್ಯಕ್ರಮದ ಕೊನೆಯ ಹಂತ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತಹ ಮಾರುತಿ ಯುವಕ ಮಂಡಲದ ಅಧ್ಯಕ್ಷ ಸಂದೀಪ್ ಪುತ್ರನ್ ಇವರಿಗೆ ವಂದನೆಯನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಸುಧೀರ್ ವಿ ಅಮೀನ್, ಶ್ರೀ ಖಲೀಲ್ ಪುರಸಭೆಯ ಸದಸ್ಯರು, ನಮ್ಮ ಹಿರಿಯರು ಸದಾನಂದ ಬಂಗೇರ, ನಮ್ಮ ಸಂಸ್ಥೆಯ ಕೋಶಾಧಿಕಾರಿ ಅನಿಲ್ ಚರಣ್ ಇವರಿಗೆ ಕೂಡ ಅನಂತ ಅನಂತ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ಬಂದಿರುವಂತಹ ಫಲಾನುಭವಿಗಳಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದವನ್ನು ಸಲ್ಲಿಸುತ್ತೇನೆ.